ವೀಕ್ಷಕರೇ ನಮಸ್ಕಾರ, PeepalTVಗೆ ಸ್ವಾಗತ. ವೀಕ್ಷಕರೇ, ಧರ್ಮಸ್ಥಳ ಸಾಮೂಹಿಕ ಶವ ಸಂಸ್ಕಾರದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದಿನಕ್ಕೊಂದು ತಿರುವು, ದಿನಕ್ಕೊಂದು ಬೆಳವಣಿಗೆಯಂತೆ ಸಾಕ್ಷಿ ದೂರುದಾರ ಅಂತ ಕರೆಸಿಕೊಂಡಿರುವಂತಹ ಚಿನ್ನಯ್ಯನ ದಿನಕ್ಕೊಂದು ಹೇಳಿಕೆ ಕೂಡ ಎಸ್ ಐ ಟಿ ಅಧಿಕಾರಿಗಳ ನಿದ್ದೆಗೆಡಿಸಿತ್ತು. ಆದರೆ ಮೂಲಗಳಿಂದ ಬಂದ ಮಾಹಿತಿಯಂತೆ ಎಸ್ ಐ ಟಿ ಅಧಿಕಾರಿಗಳು ಚಿನ್ನಯ್ಯನ ದ್ವಂದ್ವ ಹೇಳಿಕೆಗಳ ಬಗ್ಗೆ ಮರುಪರಿಶೀಲನೆಗೆ ಕೈ ಇಟ್ಟಿದೆ ಎಂಬ ಮಾಹಿತಿ ಲಭ್ಯವಾಗ್ತಾ ಇದೆ. ಹೌದು ವೀಕ್ಷಕರೇ, ಇಡೀ ದೇಶದ ಕುತೂಹಲ ಕೆರಳಿಸಿರುವಂತಹ ಧರ್ಮಸ್ಥಳ ಗ್ರಾಮದಲ್ಲಿ ನಡೆದಿದೆ ಎನ್ನಲಾದ ಸರಣಿ ಕೊಲೆ, ಅತ್ಯಾಚಾರ ಮತ್ತು ದೌರ್ಜನ್ಯ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಎಸ್ ಐ ಟಿ ಅಧಿಕಾರಿಗಳು ಒಂದು ಸ್ಟೆಪ್ ಮುಂದೆ ಹೆಜ್ಜೆ ಇಟ್ಟಿದ್ದಾರೆ. ಈಗಾಗಲೇ ಇಲ್ಲಿಯವರೆಗೆ ಅಧಿಕಾರಿಗಳು ಈ ಪ್ರಕರಣದ ಅಡಿನಲ್ಲಿ ಯಾರ್ಯಾರು ಬರ್ತಿದ್ದಾರೋ ಅವರೆಲ್ಲರ ಹೇಳಿಕೆಗಳನ್ನ ದಾಖಲಿಸಿಕೊಂಡು ವರದಿ ಸಿದ್ಧಪಡಿಸುವ ಹಂತದಲ್ಲಿತ್ತು. ಆದರೆ ಸಾಕ್ಷಿ ದೂರುದಾರ ಅಂತ ಕರೆಸಿಕೊಂಡಿರುವಂತಹ ಚಿನ್ನಯ್ಯ ಏನಿದ್ದಾನೆ, ಆತನ ಉಲ್ಟಾ ಹೊಡೆದ ಪರಿಣಾಮವಾಗಿ, ಆತ ತನ್ನ ಹೇಳಿಕೆಗಳಲ್ಲಿ ಉಲ್ಟಾ ಹೊಡೆದಂತಹ ಪರಿಣಾಮವಾಗಿ ಈಗ ಎಸ್ ಐ ಟಿ ಆತನ ಮುಂಚಿನ ಹೇಳಿಕೆಗಳನ್ನ ಕೂಡ ಪರಿಗಣಿಸಿ ಆತ ಮೊನ್ನೆ ಮೊನ್ನೆ ಕೋರ್ಟಿಗೆ ಕೊಟ್ಟಂತಹ ಹೇಳಿಕೆಗಳನ್ನು ಕೂಡ ಪರಿಗಣಿಸಿ ತನಿಖೆಗೆ ಹೆಜ್ಜೆ ಇಟ್ಟಿದೆ. ಅರ್ಥಾತ್ ಅಂದ್ರೆ ಅಷ್ಟೂ ಹೇಳಿಕೆಗಳನ್ನ ಕ್ರಾಸ್ ಚೆಕ್ ಮಾಡೋಕೆ ಹೊರಟಿದೆ. ಸೌಜನ್ಯ ಹೋರಾಟಗಾರರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಮೊನ್ನೆ ಮೊನ್ನೆವರೆಗೂ ಕೂಡ ದಿನಕ್ಕೊಂದರಂತೆ ಬಿಡುಗಡೆ ಆಗ್ತಿರುವಂತಹ ಎರಡು ವರ್ಷಗಳ ಹಿಂದಿನ ಚಿನ್ನಯ್ಯ ಹೇಳಿಕೆಗಳು ಸಹ ಈ ತನಿಖೆಗೆ ಒಳಪಡುವ ಎಲ್ಲ ಸಾಧ್ಯತೆಗಳು ಇದಾವೆ ಅಂತ ಹೇಳಲಾಗ್ತಾ ಇದೆ. ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತಾ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಕ್ಷನ್ ನೂರ ಎಂಬತ್ತ ಮೂರರ ಅಡಿಯಲ್ಲಿ ಬೆಳ್ತಂಗಡಿ ನ್ಯಾಯಾಲಯದಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಏನು ದಾಖಲಿಸಿರುವಂತಹ ಆರೋಪಿ ಚಿನ್ನಯ್ಯನ ಹೊಸ ಹೇಳಿಕೆಯ ಕುರಿತು ಹೊಸ ತನಿಖೆಯನ್ನು ಕೂಡ ಎಸ್ ಐ ಟಿ ಪ್ರಾರಂಭ ಮಾಡಿದೆ. ಶುರುವಿನಿಂದ ಇಲ್ಲಿಯವರೆಗಿನ ಚಿನ್ನಯ್ಯನ ಹೇಳಿಕೆ ಪರಿಗಣಿಸಿ ಈಗಾಗಲೇ ಸುಳ್ಳು ಸಾಕ್ಷ್ಯ ನುಡಿದಂತಹ ಆರೋಪ ಹೊರಿಸಲಾಗ್ತಾ ಇದೆ ಮತ್ತು ಆತನಿಗೆ ಪದೇ ಪದೇ ಸುಳ್ಳು ಹೇಳುವ ಇತಿಹಾಸ ಇದೆ ಅನ್ನುವುದನ್ನ ಕೂಡ ದಾಖಲಿಸಲಾಗಿದೆ. ಹೀಗಾಗಿ ನ್ಯಾಯಾಲಯದ ಮುಂದೆ ಚಿನ್ನಯ್ಯ ನೀಡುವಂತಹ ಯಾವುದೇ ಹೇಳಿಕೆ ಪರಿಶೀಲನೆಗೆ ಒಳಪಟ್ಟಿರುತ್ತದೆ ಅಂತ ಎಸ್ ಐ ಟಿ ಇನ್ನೂ ಸ್ಪಷ್ಟಪಡಿಸಿದೆ. ಕ್ರಮ ಕೈಗೊಳ್ಳುವಂತಹ ಮೊದಲು ಎಸ್ ಐ ಟಿ ಅಧಿಕಾರಿಗಳು ಎಸ್ ಐ ಟಿ ಈ ಒಂದು ಪ್ರತಿಯೊಂದು ಪದವನ್ನು ಸಹ ನಾವು ಪರಿಶೀಲಿಸಬೇಕಾಗತ್ತೆ, ಚಿನ್ನಯ್ಯನ ಎಲ್ಲಾ ವರ ಹೇಳಿಕೆಗಳನ್ನ ನಾವು ಪರಿಶೀಲಿಸಬೇಕಾಗತ್ತೆ ಅಂತ ಒಂದು ತಿಳಿಸಿದ್ದಾರೆ. ಹೀಗಾಗಿ ತನಿಖೆಯ ಸಮಯದಲ್ಲಿ ತನಿಖಾಧಿಕಾರಿಗಳಿಗೆ ಚಿನ್ನಯ್ಯ ಸೌಜನ್ಯ ಪರ ಹೋರಾಟಗಾರರನ್ನು ಸಹ ವಂಚನೆ ಮಾಡಿದ್ದಾನೆ ಅನ್ನುವಂತಹ ಅಂಶವನ್ನು ಕೂಡ ಇಲ್ಲಿ ಪರಿಗಣಿಸಲಾಗುತ್ತದೆ. ಇದೇ ಕಾರಣಕ್ಕೆ ಈಗ ಚಿನ್ನಯ್ಯ ಹೇಳಿಕೆಗಳನ್ನ ಆಧರಿಸಿ ಸೌಜನ್ಯ ಪರ ಹೋರಾಟಗಾರರಿಂದ ಮತ್ತೊಂದು ದೂರು ಬಂದ್ರೆ ಆ ನಿಟ್ಟಿನಲ್ಲೂ ಕೂಡ ತನಿಖೆ ನಡೆಸಬಹುದು ಅಂತ ಎಸ್ ಐ ಟಿ ಮೂಲಗಳು ತಿಳಿಸಿವೆ. ಈ ನಡುವೆ ಧರ್ಮಸ್ಥಳ ಮಂಜುನಾಥೇಶ್ವರ ದೇವಸ್ಥಾನದ ಆಡಳಿತಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರು ತನಿಖೆಯಿಂದಾಗಿ ಸತ್ಯ ಹೊರಹೊಮ್ಮಿದೆ ಅಂತ ಹೇಳಿಕೊಂಡಿದ್ರು.
ಮತ್ತು ಎಸ್ ಐ ಟಿ ರಚಿಸಿದ್ದಕ್ಕಾಗಿ ಸರ್ಕಾರಕ್ಕೆ ಧನ್ಯವಾದಗಳನ್ನು ಸಹ ಅರ್ಪಿಸಿದರು.
ಪರಿಣಾಮದ ಎಲ್ಲ ಸತ್ಯ ಹೊರಗೆ ಬರಲಿ. ಸರ್ಕಾರಕ್ಕೆ ನಾನು ಕೃತಜ್ಞನಾಗಿದ್ದೇನೆ. ಎಸ್ ಐ ಟಿ ಮಾಡಿ ಅವರು ಈ ಸತ್ಯ ಶೋಧನೆಗೆ ಮಾಡಿದ್ರಿಂದ ನಮಗೆ ಸತ್ಯ ಹೊರಗೆ ಬಿತ್ತು ಮತ್ತು ನಮ್ಮ ಎಲ್ಲ ಹೊಳಪುಗಳೆಲ್ಲ ಹೊರಗೆ ಬಿತ್ತು. ಹಾಗಾಗಿ ನಮಗೆ ಯಾವುದೇ ಭಯ ಇಲ್ಲ.
ಆದರೆ ಈ ಹೇಳಿಕೆಯನ್ನ ಎಸ್ ಐ ಟಿ ಸಾರಾಸಗಟಾಗಿ ತಿರಸ್ಕಾರ ಮಾಡಿದೆ. ಯಾಕಂದ್ರೆ ತನಿಖೆ ಇನ್ನು ಪ್ರಗತಿಯಲ್ಲೇ ಇರುವಾಗ, ತನಿಖೆಯನ್ನು ಇನ್ನು ಪ್ರಕ್ರಿಯೆ ಹಂತದಲ್ಲೇ ಇರುವಾಗ ವೀರೇಂದ್ರ ಹೆಗ್ಗಡೆಯವರಂತ ಈ ಹೇಳಿಕೆ ತನಿಖೆಯ ದಾರಿ ತಪ್ಪಿಸುವಂತೆ ಇರುತ್ತೆ. ಹಾಗಾಗಿ ಈ ವೀರೇಂದ್ರ ಹೆಗ್ಗಡೆಯವರು, ಧರ್ಮಸ್ಥಳದ ಆಡಳಿತಾಧಿಕಾರಿಯಾಗಿರುವಂತಹ ವೀರೇಂದ್ರ ಹೆಗ್ಗಡೆಯವರು ಈ ರೀತಿ ಹೇಳಿಕೆ ನೀಡುವುದು ಸಹ ತಪ್ಪು ಅಂತ ಕೂಡ ಪರಿಗಣಿಸಿದೆ. ಯಾಕಂದ್ರೆ ವೀರೇಂದ್ರ ಹೆಗ್ಗಡೆಯವರು ಕೊಟ್ಟಂತಹ ಹೇಳಿಕೆ ಯಾವ ಥರ ಇತ್ತು ಅಂದರೆ, ಈಗಾಗಲೇ ಸತ್ಯ ಹೊರಹೊಮ್ಮಿದೆ, ನಾವು ಆರೋಪಿ ಸ್ಥಾನದಲ್ಲಿ ನಿಂತಹ ನಮ್ಮನ್ನು ಕೂಡ ಈ ಆರೋಪಿ ಸ್ಥಾನದಿಂದ ಹೊರಗೆ ತರುವಂತಹ ಇದಾಗಿದೆ, ಎಲ್ಲ ಬೆಳವಣಿಗೆಗಳು ನಡೆದಿದೆ ಅನ್ನೋ ರೀತಿಯಲ್ಲಿ ಒಂದು ಹೇಳಿಕೆ ನೀಡಿದ್ರು. ಈ ಹೇಳಿಕೆಯನ್ನ ಸಾರಾಸಗಟಾಗಿ ತಿರಸ್ಕಾರ ಮಾಡಿ ಈ ಒಂದು ನಿಲುವು ತಪ್ಪು, ಈ ಈ ರೀತಿ ನಾವು ಇನ್ನೂ ತನಿಖೆಯ ಹಂತದಲ್ಲಿದ್ದೇವೆ, ಯಾವುದೇ ಒಂದು ಅಂತಿಮ ವರದಿ ಕೂಡ ರೆಡಿ ಆಗಿಲ್ಲ, ಸರ್ಕಾರಕ್ಕಾಗಲಿ ಮತ್ತು ನ್ಯಾಯಾಲಯಕ್ಕಾಗಲಿ ಇನ್ನೂ ವರದಿ ಕೂಡ ಸಲ್ಲಿಕೆ ಮಾಡಿಲ್ಲ ಅನ್ನುವಂತಹ ವಾದ ಎಸ್ ಐ ಟಿ ಮಂಡಿಸಿದೆ. ಹಾಗಾಗಿ ವೀರೇಂದ್ರ ಹೆಗ್ಗಡೆಯವರ ಈ ಒಂದು ಹೇಳಿಕೆ ಕೂಡ ಯಾರು ಪರಿಗಣಿಸಬಾರದು ಅನ್ನುವಂತಹ ಒಂದು ಅಂಶವನ್ನ ಎಸ್ ಐ ಟಿ ಸ್ಪಷ್ಟಪಡಿಸಿದೆ. ಈ ಇನ್ನು ಪ್ರಮುಖ ವಿಚಾರವಾಗಿ ಸೌಜನ್ಯ ಪರ ಹೋರಾಟಗಾರರಲ್ಲಿ ಒಬ್ಬರು ಅನ್ಸ್ಕೊಂಡಿರುವಂತಹ ಜಯಂತ್ ಟಿ ಅವರು ಈ ಪ್ರಕರಣದ ಅಡಿಯಲ್ಲಿ ಮತ್ತೊಂದು ಸ್ಫೋಟಕ ಸಾಕ್ಷ್ಯ ರೆಡಿ ಇದೆ ಅಂತ ಹೇಳಿಕೆ ಮತ್ತೊಂದು ಸಂಚಲನ ಸೃಷ್ಟಿ ಮಾಡಿದೆ. ಮೊನ್ನೆ ಮೊನ್ನೆ ಸೌಜನ್ಯ ಪರ ಮತ್ತು ಆ ಧರ್ಮಸ್ಥಳದಲ್ಲಿ ನಡೆದಿದೆ ಅನ್ನುವಂತಹ ದೌರ್ಜನ್ಯ ಮತ್ತು ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯ ಸಮಾವೇಶ ಆಗಿತ್ತು. ನ್ಯಾಯ ಸಮಾವೇಶದಲ್ಲಿ ಒಂದು ಖಾಸಗಿ ವಾಹಿನಿಗೆ, ಖಾಸಗಿ ಸುದ್ದಿವಾಹಿನಿಗೆ ಜಯಂತ್ ಟಿ ಅವರು ಕೊಟ್ಟ ಸಂದರ್ಶನದಲ್ಲಿ ಯಾವುದೇ ಸಂದರ್ಭದಲ್ಲೂ ಮತ್ತೊಂದು ಸ್ಫೋಟಕ ಸಾಕ್ಷಿ ಹೊರಬೀಳಬಹುದು, ಆ ಸಾಕ್ಷಿ ನಮ್ಮ ಬಳಿ ಇದೆ ಅನ್ನುವಂತಹ ಹೇಳಿಕೆ ನೀಡಿದ್ರು. ಕೊಲೆಗಾರರು, ಅತ್ಯಾಚಾರಿಗಳು ಈವರೆಗೆ ತಪ್ಪಿಸಿಕೊಂಡಂತೆ ಈಗ ಹೊರಬೀಳುವ ಈಗ ಈ ನಂತರ ಹೊರಬೀಳುವಂತಹ ಸಾಕ್ಷಿಗಳಿಂದ ತಪ್ಪಿಸಿಕೊಳ್ಳೋಕೆ ಆಗೋದಿಲ್ಲ ಅನ್ನುವಂತಹ ಒಂದು ಸ್ಫೋಟಕ ಅಂಶವನ್ನ ಖಾಸಗಿ ಸುದ್ದಿವಾಹಿನಿಯೊಂದಕ್ಕೆ ಜಯಂತ್ ಟಿ ಅವರು ಕೊಟ್ಟಿದ್ರು. ಸೊ ಆ ಹಿನ್ನೆಲೆಯಲ್ಲಿ ಆ ಸಾಕ್ಷ್ಯ ಯಾವುದು ಎಂಬ ಅಂಶ ಈಗ ಎಲ್ಲರ ಕುತೂಹಲವನ್ನ ಕೆರಳಿಸಿದೆ. ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದಂತಹ ಸಾಮೂಹಿಕ ಶವ ಸಂಸ್ಕಾರ ಪ್ರಕರಣ ಸೇರಿದಂತೆ ಸೌಜನ್ಯ ಪ್ರಕರಣ, ಆನೆ ಮಾವುತನ ನಾರಾಯಣನ ಪ್ರಕರಣ, ಆತನ ಕುಟುಂಬದ ಕೊಲೆ ಪ್ರಕರಣ, ವೇದವಲ್ಲಿಯವರ ಪ್ರಕರಣ ಆಗಿರ್ಬೋದು ಮತ್ತು ಪದ್ಮಲತಾ ಪ್ರಕರಣಗಳಿಗೂ ಈ ಹೊಸ ಸಾಕ್ಷ್ಯಕ್ಕೂ ಏನಾದರೂ ಸಂಬಂಧ ಇದೆಯೇ, ಅಥವಾ ಮುಂದೆ ಯಾವುದೇ ಕ್ಷಣದಲ್ಲಿ ಹೊರಬೀಳುವಂತಹ ಈ ಸಾಕ್ಷ್ಯ ಕೇವಲ ಶಾಮ್ ಸಾಮೂಹಿಕ ಶವ ಸಂಸ್ಕಾರ ಪ್ರಕರಣಕ್ಕಷ್ಟೇ ಸೀಮಿತ ಅನ್ನೋದು ಸೀಮಿತವಾಗಿದೆಯೇ ಅನ್ನುವಂಥದ್ದನ್ನು ಮುಂದೆ ಕಾದು ನೋಡಬೇಕಾಗಿದೆ. ಏನು ಇವರು ಏನು ಜಯಂತ್ ಟಿ ಅವರು ಕೊಟ್ಟಂತಹ ಹೇಳಿಕೆ ಮತ್ತೊಂದು ಸಂಚಲನವನ್ನು ಈ ಮೂಲಕ ಸೃಷ್ಟಿ ಮಾಡಿದೆ. ಇನ್ನು ಮುಂದಿನ ದಿನದಲ್ಲಿ ಈ ಸಾಕ್ಷ್ಯ ಯಾವಾಗ ಹೊರಬೀಳಬಹುದು? ಹಾಗಾಗಿ ಈ ಸಾಕ್ಷ್ಯ ಹೊರಬಿದ್ದ ನಂತರ ಎಸ್ ಐ ಟಿ ತನಿಖೆಯಲ್ಲಿ ಒಂದಷ್ಟು ಮಾರ್ಪಾಡುಗಳು ಆಗಬಹುದೇ ಅನ್ನುವಂತಹ ಅಂಶವೂ ಕೂಡ ತುಂಬ ಕುತೂಹಲ ಕೆರಳಿಸಿದೆ. ಹೀಗಾಗಿ ಈ ಒಂದು ಪ್ರಕರಣ ಇಲ್ಲಿಯವರೆಗೂ ಈ ಈ ಪ್ರಕರಣದ ತನಿಖೆ ಈ ಹಂತದವರೆಗೂ ಬಂದಿದೆ. ಹಾಗೆ ಎಸ್ ಐ ಟಿ ಅಧಿಕಾರಿಗಳು ಯಾವುದೇ ವರದಿಯನ್ನು ನಾವು ಸರ್ಕಾರಕ್ಕಾಗಲಿ ನ್ಯಾಯಾಲಯಕ್ಕಾಗಲಿ ಕೊಟ್ಟಿಲ್ಲ. ಹಾಗಾಗಿ ವೀರೇಂದ್ರ ಹೆಗ್ಗಡೆಯವರ ಒಂದು ಹೇಳಿಕೆಯನ್ನು ಸಹ ಯಾರು ಪರಿಗಣಿಸಬಾರದು ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಉಲ್ಲೇಖ ಮಾಡಿದೆ. ನೀವಿನ್ನೂ PeepalTV ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಈ ಬಗ್ಗೆ ನಿರಂತರ ಅಪ್ಡೇಟ್ ಪಡಿತಾ ಇರಿ. ಧನ್ಯವಾದಗಳು.